Hello, welcome to tips and tricks. ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿಯಾಗಿ ನೀವು ನಿಮ್ಮ ಹಳೆಯ ಲ್ಯಾಪ್ಟಾಪ್ನ ಹಾಳಾದ ಅಥವಾ ಯಾವ ರೀತಿಯಾಗಿ ನಿಮ್ಮ ಡಿಸ್ಪ್ಲೇ ಪ್ರಾಬ್ಲಮ್ ಇರುವ ಲ್ಯಾಪ್ಟಾಪನ್ನು ರೀಯೂಸ್ ಮಾಡ್ಬೋದು ಎಂಬುದಾಗಿ ತೋರಿಸಿಕೊಡ್ತೇನೆ. ನೋಡಿ, ಇದು ನಮ್ಮ ಹಳತು ಲ್ಯಾಪ್ಟಾಪ್ ಇದೆ. ಇದರಲ್ಲಿ ಡಿಸ್ಪ್ಲೇ ಪ್ರಾಬ್ಲಮ್ ಬರ್ತಿದೆ. ಈ ರೀತಿಯಾಗಿ ನಾವು ವರ್ಕ್ ಮಾಡುವಾಗ ಇದರಲ್ಲಿ ಡಿಸ್ಪ್ಲೇ ಎರಡು ಪ್ರಾಬ್ಲಮ್ ಇದೆ. ನಾನು ನೋಡಿ ಆಫ್ ಮಾಡಿ ತೋರಿಸ್ತೇನೆ. ಕಂಪ್ಯೂಟರ್ ಆನ್ ಮಾಡಿದೆ, ಸ್ವಿಚ್ ಆನ್ ಮಾಡ್ತೇನೆ. ನೋಡಿ, ಈಗ ಪವರ್ ಆನ್ ಆಯಿತು. ಕಂಪ್ಯೂಟರ್ನ ಆನ್ ಮಾಡಿದೆ. ಇಲ್ಲಿ ಪವರ್ ಲೈಟ್ ಆನ್ ಆಗಿದೆ. ಕಂಪ್ಯೂಟರ್ ಸ್ಕ್ರೀನ್ನ ಎರಡು ಪಾರ್ಟಿಷನ್ ಆಗಿದೆ. ಇದರಲ್ಲಿ ಮೌಸ್ ಯೂಸ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಮೇಲಿನ ಪೋರ್ಷನಿಗೆ ಮೌಸ್ ಯೂಸ್ ಆಗೋದಿಲ್ಲ, ಅಲ್ಲಿ ಕರ್ಸರ್ ನಮ್ಮದು ಮೂವ್ ಆಗಲಿಕ್ಕೆ ಮಾಡಲಿಕ್ಕೆ ಆಗೋದಿಲ್ಲ. ಯಾವ ಕೆಲಸ ಮಾಡಲಿಕ್ಕೆ ನಮಗೆ ಸಾಧ್ಯವಾಗ್ತಿಲ್ಲ ಇದರಿಂದ. ಇದನ್ನು ನಾನು ಯಾವ ರೀತಿಯಾಗಿ ಈ ಸ್ಕ್ರೀನನ್ನು ರೀಪ್ಲೇಸ್ ಮಾಡಲಿಕ್ಕೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ. ಆದರೆ ನಾವು ಯಾವ ರೀತಿಯಾಗಿ ಇದನ್ನು ಈ ಒಳ್ಳೆಯ ಲ್ಯಾಪ್ಟಾಪನ್ನು ಯಾವ ರೀತಿ ಕೇವಲ ಡಿಸ್ಪ್ಲೇ ಪ್ರಾಬ್ಲಮ್ ಆಗ್ತಿದೆ, ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ, ಅದನ್ನು ಯಾವ ರೀತಿಯಾಗಿ ನಾನು ಇದನ್ನು ಯೂಸ್ ಮಾಡ್ಬೋದು ಎಂಬುದಾಗಿ ತೋರಿಸಿಕೊಡ್ತೇನೆ. ನಿಮ್ಮದು ಎಕ್ಸ್ಟರ್ನಲ್ ಡೆಸ್ಕ್ಟಾಪ್ನ ಮಾನಿಟರ್ ಇದ್ದರೆ ಅದಕ್ಕೆ ನಾವೊಂದು ಇಲ್ಲಿ VGA port ಕಾಣಿಸ್ತಾ ಇಲ್ಲ, ಇಲ್ಲಿ ಒಂದು VGA port ಇದೆ. ಅದಕ್ಕೊಂದು ಎಕ್ಸ್ಟ್ರಾ VGA ಕೇಬಲನ್ನು ನೀವು ಹಾಕಿಕೊಂಡು ಅಲ್ಲಿಗೆ ಕನೆಕ್ಟ್ ಮಾಡಿ ಡೆಸ್ಕ್ಟಾಪ್ ಮಾನಿಟ್ರನ್ನು ಇದಕ್ಕೆ ಕನೆಕ್ಟ್ ಮಾಡಿ ನೀವು ಅದನ್ನು ಯೂಸ್ ಮಾಡ್ಬೋದು. ಯಾವ ರೀತಿ ಕನೆಕ್ಟ್ ಮಾಡೋದು ಎಂಬುದಾಗಿ ತೋರಿಸಿಕೊಡ್ತೇನೆ. ನೋಡಿ, ಇದನ್ನು ಇಲ್ಲಿ ನಿಮಗೆ ಕಾಣುವ ಹಾಗೆ VGA cable ಇದೆ. ಈ VGA ಕೇಬಲನ್ನು ನಾನು ಇದು ನಮ್ಮ ಡೆಸ್ಕ್ಟಾಪ್ದ ಮಾನಿಟರ್ ಈ ಲ್ಯಾಪ್ಟಾಪ್ನ VGA ಪೋರ್ಟಿಗೆ ಕನೆಕ್ಟ್ ಮಾಡ್ತೇನೆ. ಇದು ನಮ್ಮ ಡೆಸ್ಕ್ಟಾಪ್ನ ಮಾನಿಟರ್. ಇದನ್ನು ನಾನು ಕನೆಕ್ಟ್ ಮಾಡಿದ ಮೇಲೆ ಕಂಪ್ಯೂಟರನ್ನು ಆನ್ ಮಾಡ್ತೇನೆ. ಈಗ ಇಲ್ಲಿ ನೋಡಿ, ನಮ್ಮ ಕಂಪ್ಯೂಟರನ್ನು ಲ್ಯಾಪ್ಟಾಪ್ನ ಕಂಪ್ಯೂಟರ್ ಕೂಡ ಆನ್ ಆಗ್ತಾ ಇದೆ. ಇದನ್ನು ನಾನು ಲ್ಯಾಪ್ಟಾಪ್ನಲ್ಲಿ, ಇದು ನಮ್ಮ ಡೆಸ್ಕ್ಟಾಪ್ನಲ್ಲಿ ಕಾಣಿಸ್ತಾ ಉಂಟು. ಈಗ ಸ್ಕ್ರೀನ್ ಕನೆಕ್ಟ್ ಆಗಿದೆ. ಈಗ ನಾನು ಈ ಸ್ಕ್ರೀನ್ ಲ್ಯಾಪ್ಟಾಪ್ನ ಸ್ಕ್ರೀನನ್ನು ಕ್ಲೋಸ್ ಮಾಡ್ತೇನೆ. ಇದನ್ನು ನಾನು ಕ್ಲೋಸ್ ಮಾಡಿಕೊಂಡು ನಮಗೆ ಬೇಕಾದ ಯೂಸ್ ಮಾಡಲಿಕ್ಕೆ ಇರುವಂಥ USB mouse ಇದೆ ಅಥವಾ LAN cable, power cable on ಇರ್ತದೆ. ಇದರಲ್ಲಿ ಇಂಟರ್ನೆಟ್ ಮಾಡೋದಾದರೆ ಲ್ಯಾನ್ ಕೇಬಲನ್ನು ಯೂಸಿಂಗ್ ಲ್ಯಾನ್ ಕೇಬಲನ್ನು ನಾವು ಇದಕ್ಕೆ ಕನೆಕ್ಟ್ ಮಾಡಿ ಇಂಟರ್ನೆಟ್ ಕನೆಕ್ಟ್ ಮಾಡ್ಬೋದು. ಅದೇ ರೀತಿ ಈ ಮೌಸಿಗೆ ಇರುವಂಥ USBಯನ್ನು ಹಾಕ್ಬೋದು. ಆಮೇಲೆ ಈ ಡೆಸ್ಕ್ಟಾಪ್ನಲ್ಲಿ ನಿಮ್ಮ ಲ್ಯಾಪ್ಟಾಪ್ನ ಡಿಸ್ಪ್ಲೇ ಬರ್ತದೆ. ಈ ನಾನು ಲ್ಯಾಪ್ಟಾಪನ್ನು ಕ್ಲೋಸ್ ಮಾಡಿಕೊಂಡು ಇದರಲ್ಲಿ ನಾವು ಡೆಸ್ಕ್ಟಾಪ್ನಾಗೆ ಯೂಸ್ ಮಾಡ್ತೀನಿ. ಇದು ಜಸ್ಟ್ ಆನ್ ಮಾಡಲಿಕ್ಕೆ ಮಾತ್ರ. ಇದರಲ್ಲಿ ಯಾವ ಕೀಬೋರ್ಡ್ ಯೂಸ್ ಆಗೋದಿಲ್ಲ, ಮೌಸ್ ಯೂಸ್ ಆಗೋದಿಲ್ಲ. ಇದೆಲ್ಲ ಮೌಸ್ ಕೀಬೋರ್ಡನ್ನು ನಾವು ಎಕ್ಸ್ಟರ್ನಲ್ ಆಗಿ ಯೂಸ್ ಮಾಡ್ತೇವೆ. ಇದು ನಾವು ಡೆಸ್ಕ್ಟಾಪ್ನಾಗೆ ಯೂಸ್ ಮಾಡ್ತಿದ್ದೇವೆ. ನೀವು ಒಂದು ಉಪಯೋಗಕ್ಕೆ ಬರ್ತದೆ. ಯಾಕಂದರೆ ತುಂಬ ಲ್ಯಾಪ್ಟಾಪ್ಗಳು ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ, ಮಾನಿಟರ್ನ ಅಥವಾ ಲ್ಯಾಪ್ಟಾಪ್ನ ಸ್ಕ್ರೀನ್ ಪ್ರಾಬ್ಲಮ್ ಆಗಿಕೊಂಡು ಯೂಸ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಇನ್ನು ಅಂಥವರಿಗೋಸ್ಕರ ಇದು ಕಡಿಮೆ ಖರ್ಚಲ್ಲಿ ನೀವು ಇದನ್ನು ಯೂಸ್ ಮಾಡ್ಬೋದು. ಯಾರದಾದರೂ ಒಂದು ಡೆಸ್ಕ್ಟಾಪ್ನ ಕಂಪ್ಯೂಟರ್ನ ನಮ್ಮ ಡೆಸ್ಕ್ಟಾಪ್ ಇರ್ತಲ್ಲ, ಅದರ ಮಾನಿಟರ್ನ ಯೂಸ್ ಮಾಡಿಕೊಂಡು ನಿಮ್ಮ ಲ್ಯಾಪ್ಟಾಪ್ಗೆ ಎಕ್ಸ್ಟ್ರಾ VGA cable ಹಾಕಿಕೊಂಡು ಯೂಸ್ ಮಾಡ್ಬೋದು. ನಮ್ಮ ಇನ್ನಷ್ಟು ವೀಡಿಯೋಗಳಿಗಾಗಿ ನಮಗೆ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಧನ್ಯವಾದಗಳು.